ಈಗ first stage, second stage, third stage, fourth stage ಅಂತ ನಾನು ಕೇಳಿದ್ದೀನಿ. ಏನಿದು ಸ್ಟೇಜ್ಗಳು? ಯಾವ ಸ್ಟೇಜಲ್ಲಿ ಬಂದರೆ ರೋಗಿ ಉಳಿಬಹುದು?
ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಅಂದರೆ
ಕ್ಯಾನ್ಸರ್ನಿಂದ ಗುಣಮುಖರಾಗೋದಕ್ಕೆ ಮಾನಸಿಕ ಸ್ಥೈರ್ಯ ಅಂದರೆ ಸ್ಟೆಬಿಲಿಟಿ, ಮೆಂಟಲ್ ಸ್ಟೆಬಿಲಿಟಿ ಎಷ್ಟು ಮುಖ್ಯ?
ಇದು ಫಸ್ಟ್ ಪೇಷಂಟ್ಸ್ ಬಂದ ತಕ್ಷಣ ಅವ್ರಿಗೆ
ಕ್ಯಾನ್ಸರ್ನಿಂದ ನಾವು ದೂರ ಇರಬೇಕು ಅಥವಾ ನನಗೆ CANCER ಬರಲೇಬಾರ್ದು ಅನ್ನೋದಾದರೆ ನಾನು ಹೇಗಿರಬೇಕು, ಏನು ಮಾಡಬೇಕು?
ನಾವು ಮಾಡೋ ಕೆಲಸ ಇಲ್ಲಿ ಪ್ರಮೇಯದಲ್ಲಿ it is the most.
ಈಗ first stage, second stage, third stage, fourth stage ಅಂತ ನಾನು ಕೇಳಿದ್ದೀನಿ. ಏನಿದು ಸ್ಟೇಜ್ಗಳು? ಯಾವ ಸ್ಟೇಜಲ್ಲಿ ಬಂದರೆ ರೋಗಿ ಉಳಿಬಹುದು?
ಸೊ ಆಬ್ವಿಯಸ್ ಆಗಿ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಅಂದರೆ better chance of cure. And breast ಕ್ಯಾನ್ಸರಲ್ಲಿ stage zero, ಕೆಲವು ಕ್ಯಾನ್ಸರಲ್ಲಿ ಸ್ಕ್ರೀನಿಂಗ್ ಮೂಲಕ ಇವಾಗ ಮ್ಯಾಮೋಗ್ರಾಮ್ ಮಾಡ್ತೀವಿ, ಬ್ರೆಸ್ಟ್ ಅಲ್ಟ್ರಾಸೌಂಡ್ ಮಾಡ್ತೀವಿ, ಅರ್ಲಿ ಡಿಟೆಕ್ಷನ್ಗೆ ಇದೆಲ್ಲ ಇದೆ. ಸ್ಕ್ರೀನಿಂಗ್ ಅನ್ನೋದು ಕಾಯಿಲೆ ಬರೋಕ್ಕೆ ಮುಂಚೆ ಅದನ್ನು ಕಂಡುಹಿಡಿಯೋದು. ಸೊ ಅದನ್ನು ನಾವು ಅಷ್ಟು ಬೇಗ ಕಂಡುಹಿಡಿದ್ರೆ chance of cure is very high. So first stage, second stage, third stage ಏನು ಅಂದರೆ ನಮ್ಮದು ನಾವು ಟೆಸ್ಟ್ಗಳೆಲ್ಲ ಮಾಡಿ ಒಂದೇ ಕಡೆ, ಇವಾಗ BREAST CANCER ತೊಗೊಂಡ್ರೆ ಬರೀ ಬ್ರೆಸ್ಟಲ್ಲಿ ಮಾತ್ರ ಇದೆ, ಅಥವಾ ಬ್ರೆಸ್ಟಿಂದ ಆಂಪಿಟ್ಗೆ, ಗ್ಲ್ಯಾಂಡ್ಸ್ಗೆ ಹೋಗಿದೆ, ಅಥವಾ ಬೇರೆ ಕಡೆ ಬೋನ್ಸ್ಗೆ, ಲಂಗ್ಸ್ಗೆ, ಲಿವರ್ಗೆ ಹರಳಿದೆ ಅಂದರೆ ಸ್ಟೇಜು ಗ್ರ್ಯಾಜುವಲಾಗಿ ಒನ್ನಿಂದ ಜಾಸ್ತಿ ಆಗ್ತಾ ಹೋಗುತ್ತೆ ಫೋರ್ ತನಕ.
CANCER ರೋಗಿಗಳಿಗೆ ಸರ್ಜರಿ ಒಂದು ಘಟ್ಟ ಯಾವಾಗ ಬರುತ್ತೆ? ಸರ್ಜರಿ ಮಾಡುವಂಥದ್ದು ಯಾವಾಗ?
ಎಲ್ಲ ಕ್ಯಾನ್ಸರ್ಗಳು ಮೂರು ಟ್ರೀಟ್ಮೆಂಟ್ ಮೊಡಾಲಿಟಿ ತುಂಬ ಮುಖ್ಯ. ಒಂದು ಸರ್ಜರಿ, ಎರಡನೇದು ರೇಡಿಯೇಷನ್, ಮೂರನೇದು ಕೀಮೊಥೆರಪಿ. ಇದೆಲ್ಲ ಸುಮಾರು ಜನಕ್ಕೆ ಗೊತ್ತಿದೆ. ಸರ್ಜರಿ ಮತ್ತು ರೇಡಿಯೋಥೆರಪಿ ಲೋಕಲ್ ಟ್ರೀಟ್ಮೆಂಟ್ಗೆ ಮಾತ್ರ, ಆ ಜಾಗಕ್ಕೆ ನಾವು ಟ್ರೀಟ್ಮೆಂಟ್ ಕೊಡೋದು. ಯಾಕೆಂದರೆ ಸರ್ಜರಿ ಅಂದರೆ ಆ ಗಡ್ಡೆಯನ್ನು ತೆಗಿತೀವಿ, ರೇಡಿಯೇಷನ್ ಅಂದರೆ ಆ ಜಾಗಕ್ಕೆ ಮಾತ್ರ ರೇಡಿಯೇಷನ್ ಕೊಡ್ತೀವಿ. ಇವಾಗ ಕೀಮೊಥೆರಪಿ ಅನ್ನೋದು ಅಥವಾ ಟಾರ್ಗೆಟೆಡ್ ಥೆರಪಿ ಇವಾಗ ಬಂದಿರೋದು ಬರೀ ಆ ಸೆಲ್ಸ್ನ ಮಾತ್ರ ಟಾರ್ಗೆಟ್ ಮಾಡಿ ಟ್ರೀಟ್ ಮಾಡೋದು, ಅದು ಸಿಸ್ಟಮಿಕ್ ಥೆರಪಿ ಅಂತ ಹೇಳ್ತೀವಿ. ಯಾಕಂದರೆ ಇಡೀ ಬಾಡಿಗೆ ಔಷಧಿ ಹೋಗುತ್ತೆ. ನಾವು ವೇನ್ಸಲ್ಲಿ ಔಷಧಿ ಕೊಟ್ಟರೆ ಇಡೀ ಬಾಡಿಗೆ ಅದು ಔಷಧಿ ಹೋಗುತ್ತೆ. So any cell anywhere in the body, any cancer cell anywhere in the body, it will be targeted. And ಕೀಮೊಥೆರಪಿಯಲ್ಲಿ there are different varieties of chemotherapy drugs, ಅದರ ಆ್ಯಕ್ಷನು ಬೇರೆ ಬೇರೆ ಥರ ಇರುತ್ತೆ. ಟಾರ್ಗೆಟೆಡ್ ಸ್ಪೆಸಿಫಿಕ್ CANCER ಸೆಲ್ ಟಾರ್ಗೆಟ್ಸ್ನ ಅದು ಅಟ್ಯಾಕ್ ಮಾಡುತ್ತೆ.
ಈ ಕೀಮೋಥೆರಪಿ ಅಂದರೆ ಭಾಳ ನೋವಿರುತ್ತೆ ಅಂತ ಹೇಳ್ತಾರೆ, ಆಮೇಲೆ ಕೂದಲು ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಈಗ ಆಲ್ರೆಡಿ ಈಗ ಕ್ಯಾನ್ಸರಿಂದ ಬಳಲ್ತಾ ಇರುವಂಥವ್ರು, ಟ್ರೀಟ್ಮೆಂಟ್ ತಗೊಳ್ಳುವಂಥವ್ರಿಗೆ ತಾವು ಈ ಮೂಲಕ ನಮ್ಮ ವಾಹಿನಿ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸೊ ಹೆದರ್ಕೊಳ್ಳೋಕ್ಕೆ ಏನಿಲ್ಲ. ನಾವು ಯಾವಾಗಲೂ ಏನು ಹೇಳೋದು ಅಂದರೆ, ಡಾಕ್ಟರ್ ಬರೋ ತನಕ, ಡಯಾಗ್ನೋಸಿಸ್ ಮಾಡೋ ತನಕನೇ, when we are uncertain, ಅದ್ರ ಬಗ್ಗೆ ಏನು ಗೊತ್ತಿಲ್ಲದಿರೋವಾಗ ಭಯ ಜಾಸ್ತಿ ಇರುತ್ತೆ. ಒಂದು ಸತಿ ಡಯಾಗ್ನೋಸಿಸ್ ಆಯಿತು, ಇದೇ ನಿಮಗೆ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಗೊತ್ತಿದ್ದರೆ ಆಕ್ಸೆಪ್ಟೆನ್ಸ್ is more. ಅದ್ರ ಬಗ್ಗೆ ಯಾವುದು ಲೈಫಲ್ಲಿ ಯಾವುದು ಯಾವುದೇ ನೋಡಿದ್ರೆ ನಮಗೆ ಅದರ ಬಗ್ಗೆ ನಾಲೆಜ್ ಇದ್ದರೆ ಫಿಯರ್ is much less, ಭಯ ಕಡಿಮೆ ಆಗುತ್ತೆ. ಕೀಮೊಥೆರಪಿ ಇವಾಗ ಪೇನ್ಫುಲ್ಲು, ಕೂದಲು ಹೋಗುತ್ತೆ ಅನ್ನೋದು ನಿಜ. ಪೇನ್ಫುಲ್ ಅಂತೂ ಇಲ್ಲವೇ ಇಲ್ಲ, ಅದೇನೋ ಜನಕ್ಕೆ ಭಯ, ಯಾಕಂದರೆ ಅದು ಮೆಡಿಸಿನ್ ನರದಲ್ಲಿ ಹೋಗುತ್ತೆ, ಅದರಿಂದ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಅಗೇನ್ ಇವಾಗ ಹತ್ತು ವರ್ಷ ಹದಿನೈದು ವರ್ಷ ಹಿಂದೆ ಇದ್ದಿದ್ದಕ್ಕೂ ಇವಾಗ ಇರೋ ಕೀಮೊಥೆರಪಿಗೂ ತುಂಬ ವ್ಯತ್ಯಾಸ. ಯಾಕೆಂದರೆ ಒಳ್ಳೆ ಡ್ರಗ್ಸ್ ಸೈಡ್ ಎಫೆಕ್ಟ್ಸ್ ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಹತ್ರ ಇದೆ. ಸೊ ಅಷ್ಟು ಅನ್ಬೇರಬಲ್ ಸೈಡ್ ಎಫೆಕ್ಟ್ಸ್ ಇರಲ್ಲ. ಕೂದಲು ಖಂಡಿತಾಗೆ, ಎಸ್ಪೆಷಲಿ ಬ್ರೆಸ್ಟ್ ಕ್ಯಾನ್ಸರ್ಗೆ ಕೊಡೋ ಕೀಮೊಥೆರಪಿ ಖಂಡಿತಾಗೆ ಕೂದಲು ಹೋಗುತ್ತೆ, ಬಟ್ ಅದು ತುಂಬ ಟೆಂಪ್ರರಿ, ಮತ್ತೆ ಚೆನ್ನಾಗೆ ಕೂದಲು ಬೆಳೆಯುತ್ತೆ ಟ್ರೀಟ್ಮೆಂಟ್ ಮುಗಿದ ತಕ್ಷಣ. ಕೆಲವು ಕೀಮೊಥೆರಪಿ ಡ್ರಗ್ಸಲ್ಲಿ ಈ ಸೈಡ್ ಎಫೆಕ್ಟ್ ಇಲ್ಲ. ಬೇರೆ ಬೇರೆ ಕ್ಯಾನ್ಸರ್ಸ್ಗೆ ಬೇರೆ ಬೇರೆ ಥರ chemotherapy drugs. Mostly for breast cancer chemotherapy ಕೊಡೋದು ಅಥವಾ ಓವೇರಿಯನ್ ಕ್ಯಾನ್ಸರ್ ಕೀಮೊಥೆರಪಿ ಕೊಡೋದು ಕೂದಲು ಹೋಗೇ ಹೋಗುತ್ತೆ, but it is a very temporary thing. ಇದೆಲ್ಲ ನಾವು ಪೇಷಂಟ್ಸ್ಗೆ ಫಸ್ಟೇ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದರೆ ಅದರಿಂದ ಅಕ್ಸೆಪ್ಟೆನ್ಸು ಮತ್ತು ಇಂಪ್ಯಾಕ್ಟ್ ಅಂತೀವಲ್ಲ, ಅದು ಅಷ್ಟು ಇರಲ್ಲ, ಆ್ಯಂಡ್ ಸ್ಮೂತ್ ಸೇಲಿಂಗ್. ಆ್ಯಂಡ್ ಇಲ್ಲಿ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಪ್ರಮೇಯದಲ್ಲಿ ನಾವು ಸಪೋರ್ಟಿವ್ ಕೇರನ್ನು ಕೊಡೋದು, chemotherapy I mean cancer related supportive care is ಒಂದು ಇಂಟಿಗ್ರೇಟೆಡ್ ಥೆರಪಿ ಅಂತ, ಹೋಲಿಸ್ಟಿಕ್ ಇಂಟಿಗ್ರೇಟೆಡ್ ಕೇರ್ ಅಂತ ಕೊಡ್ತೀವಿ. ಇದರಲ್ಲಿ ಅವ್ರಿಗೆ ಫಿಸಿಕಲಾಗಿ ಏನಾದರೂ ಎಲ್ಲೇ ಟ್ರೀಟ್ಮೆಂಟ್ ತೊಗೊಳ್ಳಿ, ಈ ಸಪೋರ್ಟಿವ್ ಕೇರ್ ಪ್ರೋಗ್ರಾಮ್ ನಮ್ಮದು ಪ್ರಮೇಯದಲ್ಲಿ it is called ಸಹಾಯ್. ತುಂಬ ಜನಕ್ಕೆ ಜಾಸ್ತಿ ಪ್ರಾಬ್ಲಮ್ಸ್ ಇರುತ್ತೆ ಹಾಸ್ಪಿಟ್ಲಲ್ಲಿ ಹೇಳೋಕ್ಕೆ ಆಗಲ್ಲ, ಬರೀ ಕಾಯಿಲೆದು ಮಾತ್ರ ಅಲ್ಲ, ಬೇರೆ ಏನೋ related to the illness. So ಅದ್ರ ಬಗ್ಗೆ ನಾವು ತುಂಬ ಅವ್ರಿಗೆ ಸಹಾಯ ಮಾಡ್ತೀವಿ. ಫಿಸಿಕಲ್ ಆಗಲಿ, ಮಾನಸಿಕವಾಗಿ ಇರಲಿ, ಊಟದಲ್ಲಿ ಇರಲಿ, ಮತ್ತು ಆಧ್ಯಾತ್ಮಿಕವಾಗಿ ಇರಲಿ, ಇದಕ್ಕೆಲ್ಲ ಸಪೋರ್ಟಿವ್ ಕೇರ್ ಪ್ರೋಗ್ರಾಮ್ ಇದೆ. ಸೊ the journey is ಭಾಳ ಸ್ಮೂದಾಗೆ ಹೋಗುತ್ತೆ. ಟ್ರೀಟ್ಮೆಂಟ್ ತೊಗೊಳ್ಳೇಬೇಕು ಡಯಾಗ್ನೋಸಿಸ್ ಆದಮೇಲೆ, ಬಟ್ ಅದನ್ನು ಹೇಗೆ ಬೇರಬಲ್ಲಾಗೆ ಜಾಸ್ತಿ ಕಷ್ಟ ಇಲ್ಲದೆ ಟ್ರೀಟ್ಮೆಂಟ್ ತೊಗೋಬೇಕು ಅನ್ನೋದು ಈ ಸಪೋರ್ಟಿವ್ ಕೇರ್ ಪ್ರೋಗ್ರಾಮಿಂದ ತುಂಬ ಈಸಿಯಾಗತ್ತೆ.
ಮೇಡಮ್, ಈ ಕ್ಯಾನ್ಸರ್ಗೆ ಏನೇನು ಕಾರಣಗಳು ಅನ್ನುವಂಥ ತಾವು ಹೇಳಿದ್ರಿ. ಈ ಆನುವಂಶಿಕತೆ ಅಂದರೆ ಹೆರಿಡಿಟಿ ಎಷ್ಟು ಕಾರಣ ಆಗುತ್ತೆ?
ಹೆರಿಡಿಟ್ರಿ ಕ್ಯಾನ್ಸರ್ ಬರೀ ಐದು ಇಂದ ಹನ್ನೆರಡು ಅಥವಾ ಹತ್ತು ಪರ್ಸೆಂಟ್ ಅಂತಲೇ ಹೇಳೋಣ. It is not a very common thing. Cancer ಜೀನ್ಸಲ್ಲೇ ಶುರು ಆದ್ರೇನು ಹೆರಿಡಿಟ್ರಿ ಕ್ಯಾನ್ಸರ್ ಫ್ಯಾಮಿಲಿಯಲ್ಲಿ ಬರೋದು ಭಾಳ ಕಡಿಮೆ. ಬಟ್ ಈ ನಡುವೆ ನಮಗೆ ಟೆಸ್ಟಿಂಗ್ ಫೆಸಿಲಿಟಿ ಇದೆ. ಸೊ ಅದರ ಅದರಿಂದ ನಾವು ಜಾಸ್ತಿ ಕ್ಯಾನ್ಸರ್ಸ್ ಅದು ಅದರಲ್ಲಿ ನೋಡ್ತಾ ಇದ್ದೀವಿ, ಹೆರಿಡಿಟ್ರಿ ಬ್ರಾಕಾ ಜಿ ಜೆನೆಟಿಕ್ ಕ್ಯಾನ್ಸರ್ಸ್
ಕ್ಯಾನ್ಸರ್ನಿಂದ ಗುಣಮುಖರಾಗೋದಕ್ಕೆ ಮಾನಸಿಕ ಸ್ಥೈರ್ಯ ಅಂದರೆ ಸ್ಟೆಬಿಲಿಟಿ, ಮೆಂಟಲ್ ಸ್ಟೆಬಿಲಿಟಿ ಎಷ್ಟು ಮುಖ್ಯ?
ತುಂಬ ಮುಖ್ಯ. ಇದು ಫಸ್ಟ್ ಪೇಷಂಟ್ಸ್ ಬಂದ ತಕ್ಷಣ ಅವ್ರಿಗೆ ಅಕ್ಸೆಪ್ಟ್ ಮಾಡೋಕ್ಕೆ ಏನೋ ಮೆಂಟಲ್ ಸ್ಟೇಟ್ ಇರಲ್ಲ. ಯಾಕೆ ನನಗೆ ಬಂತು, ನಾನು ಇಷ್ಟು ಒಳ್ಳೆ ಲೈಫ್ ಲೀಡ್ ಮಾಡ್ತಾ ಇದ್ದೇನೆ, ಯಾರು ಯಾರಿಗೂ ಏನು ತಪ್ಪು ಮಾಡಿಲ್ಲ, ಏನು ಕೆಟ್ಟದು ಯೋಚನೆ ಇಲ್ಲ, ಯಾಕೆ ನನಗೆ ಬಂತು ಅನ್ನೋದು ತುಂಬ ಅವ್ರಿಗೆಲ್ಲ ಇರುತ್ತೆ. ಫಸ್ಟು ಅದು ಡಿನಯಲ್ ಅಂತೀವಿ, ಫೀಲ್ ಮಾಡ್ಕೋತಾರೆ, ನನಗೆ ಫಸ್ಟು ಇದು ಇಲ್ಲವೇ ಇಲ್ಲ, ನಾನು ಇದು ತಪ್ಪು, ಡಯಾಗ್ನೋಸಿಸ್ ತಪ್ಪು ಅಂತಲೇ ಬರ್ತಾರೆ. ಆಮೇಲೆ ಒಂದು ಲೆವೆಲ್ ಅಕ್ಸೆಪ್ಟೆನ್ಸ್ ಬಂದ ತಕ್ಷಣ they feel very angry, ಯಾಕೆ ನನಗೆ ಬಂತು ಅಂತ, ಮತ್ತು ಡಿಪ್ರೆಷನ್ಗೆ ಹೋಗ್ತಾರೆ. ಇದೆಲ್ಲ ನಾರ್ಮಲ್. ಇನ್ಫ್ಯಾಕ್ಟ್ ನಮ್ಮ ಟೀಚರ್ಸ್ ಎಲ್ಲ ಹೇಳ್ತಾರೆ, ಇಂಥ ಫೀಲಿಂಗ್ಸ್ ಎಲ್ಲ ಇಲ್ಲದೇ ಇರೋರೇ ಅಬ್ನಾರ್ಮಲ್, ಭಯ ಆಗತ್ತೆ ಅಂತ. ಸೊ ಮುಖ್ಯ ಇದೆಲ್ಲ ಹೋಗಿ ಬರಬೇಕು. It's all stages of acceptance. Once they are comfortable or comfortably accepted, okay ಇವಾಗ ಬಂದಿದೆ, ಮುಂದೆ ಏನು ಮಾಡಬೇಕು ಅನ್ನೋದು ಆ ಡಾಕ್ಟರ್ಸ್ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಒಂದು ಸ್ವಲ್ಪ ರಿಯಶ್ಯೂರೆನ್ಸ್ ಕೊಟ್ಟು, ಇದೆಲ್ಲ ಸಪೋರ್ಟ್ ಗ್ರೂಪ್ ಮೂಲಕ ಏನೋ ಮಿಕ್ಕಿದವರೆಲ್ಲ ಟ್ರೀಟ್ಮೆಂಟ್ ತೊಗೊಂಡಿರೋರು ಅವ್ರ ಜೊತೆ ಇಂಟರ್ಯಾಕ್ಟ್ ಮಾಡಿ ಒಂದು ಸ್ವಲ್ಪ ಧೈರ್ಯ ಕೊಡುವಾಗ it is a much easier journey, ಸುಲಭ ಆಗ ಆಗತ್ತೆ. ಇವಾಗ ಬರೀ ಪೇಷಂಟ್ಸ್ ಮಾತ್ರ ಇಲ್ಲ, the family members, close circle of family members are also deeply affected. ಅವ್ರಿಗೇನು ತುಂಬ ಕಷ್ಟ ಆಗತ್ತೆ ಇಂಥ ಡಯಾಗ್ನೋಸಿಸ್ ಆಕ್ಸೆಪ್ಟ್ ಮಾಡಲಿಕ್ಕೆ. ಬಟ್ ಅದೇ ಇಲ್ಲಿ ಈ ಸಪೋರ್ಟಿವ್ ಕೇರ್ ಪ್ರೋಗ್ರಾಮ್ ಅಥವಾ ಸಪೋರ್ಟ್ ಗ್ರೂಪ್ ಮೂಲಕ ಇವಾಗ ತುಂಬ ಚೇಂಜಸ್ ನೋಡ್ತಾ ಇದ್ದೀವಿ. ಒಬ್ರೊಬ್ರಿಗೆ ಅದರ ಬಗ್ಗೆ ಮಾತಾಡಲೇಬಾರ್ದು ಅಂತ ಮುಂಚೆ ಎಲ್ಲ ಇತ್ತು. ಈ ಇವಾಗ ಆ ನಂಬರ್ಸ್ ತುಂಬ ಕಡಿಮೆ ಆಗ್ತಾಯಿದೆ. ಪಕ್ಕದ ಮನೆಯವ್ರಿಗೆ ಗೊತ್ತಾಗಬಾರ್ದು, ನಮ್ಮ ಮನೆಯವ್ರಿಗೇನೆ ರಿಲೇಟಿವ್ಸ್ಗೆ ಗೊತ್ತಾಗಬಾರ್ದು ಅಂತೆಲ್ಲ ಮುಚ್ಚಿಟ್ಕೊಳ್ತಾ ಇದ್ದರು. ಇವಾಗ ಪೀಪಲ್ are talking freely. ಅದು ಇನ್ನೂ ಚೇಂಜ್ ಆಗಬೇಕು, ಫುಲ್ ಅಲ್ಲ, ಇನ್ನೂ ಜನ ಆ ಥರ ಇದ್ದಾರೆ, ಬಟ್ ಅದು ಕಂಪ್ಲೀಟಾಗಿ ಚೇಂಜ್ ಆಗಿ ಅದರ ಬಗ್ಗೆ ಮಾತಾಡಿದರೆ ಇನ್ನೂ ಸಹಾಯ, ಸಪೋರ್ಟ್ ಸಿಗತ್ತೆ ಅವ್ರಿಗೆ.
ನನ್ನ ಕೊನೆಯ ಪ್ರಶ್ನೆ, ಕ್ಯಾನ್ಸರ್ನಿಂದ ನಾವು ದೂರ ಇರಬೇಕು ಅಥವಾ ನನಗೆ CANCER ಬರಲೇಬಾರ್ದು ಅನ್ನೋದಾದರೆ ನಾನು ಹೇಗಿರಬೇಕು, ಏನು ಮಾಡಬೇಕು?
ಇದು ತುಂಬ ಇಂಪಾರ್ಟೆಂಟ್ ಕ್ವೆಶ್ಚನ್. ಆ್ಯಂಡ್ ನಾವು ಮಾಡೋ ಕೆಲಸ ಇಲ್ಲಿ ಪ್ರಮೇಯದಲ್ಲಿ it is the most important mission ನಮ್ಮ ನಮ್ಮದು preventive health. How can we prevent cancer? ಇವಾಗ ಕೆಲವು ನಾನು ರಿಸ್ಕ್ ಫ್ಯಾಕ್ಟರ್ಸ್ ಹೇಳಿದೆ, ನಾವು ವಯಸ್ಸಾಗಿ ಆಗ್ತಾ ಇದ್ದೀವಿ, as we age cancer risk ಜಾಸ್ತಿ ಇದೆ. ಕೆಲವು ನಮ್ಮ ಹೆರಿಡಿಟ್ರಿ ಜೀನ್ಸ್ ಅದೆಲ್ಲ ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಅದು ನಮ್ಮ ಕೈಯಲ್ಲಿ ಇಲ್ಲ. ಆದರೆ ನಮ್ಮ ಕೈಯಲ್ಲಿ seventy sixty to seventy percent of cancers prevent ಮಾಡ್ಬೋದು ನಮ್ಮ ಲೈಫ್ ಸ್ಟೈಲ್ ಸರಿಗಿದ್ದರೆ. ಈ ನಡುವೆ ನೋಡೋದು ನಮ್ಮ ಲೈಫ್ ಸ್ಟೈಲ್ ಭಾಳ ಚೇಂಜ್ ಆಗಿಬಿಟ್ಟಿದೆ. We are you know subject to so much diet ಆಗಲಿ, ಎಕ್ಸಸೈಸ್ ಆಗಲಿ. ಸೊ ಪ್ರಿವೆನ್ಷನ್ ಅನ್ನೋದು ಮುಖ್ಯವಾಗಿ important. I told you cigarette, alcohol, tobacco smoking, alcohol completely we have to avoid. Third thing is diet. We promote largely plant based, ಅಂದರೆ ಆದಷ್ಟು ಫ್ರೂಟ್ಸು, ವೆಜಿಟಬಲ್ಸ್ ಅಂಥದ್ದು ಜಾಸ್ತಿ ತೊಗೊಂಡು ಮಿನಿಮಲಿ ಪ್ರೋಸೆಸ್ಡ್ ಫುಡ್. ಇವಾಗ ಎಲ್ಲ ಪ್ಯಾಕೆಟ್ ಕಲ್ಚರ್ ಬಂದುಬಿಟ್ಟಿದೆ, ಯಾವುದೇ ನೋಡಿ ready to eat packet culture, fast foods ಅಂಥದ್ದೆಲ್ಲ ಭಾಳ ಕಡಿಮೆ ಮಾಡಿ ಫ್ರೆಶ್ಲಿ ಪ್ರಿಪೇರ್ಡ್ Vegetable and fibre rich foods ಅಂತೀವಿ ಅಲ್ವಾ, ಜಾಸ್ತಿ ಫೈಬರ್ ಅಂಶ ಇದ್ದರೆ ಅದು ತುಂಬ ಒಳ್ಳೆಯದು ನಮ್ಮ ಗಟ್ಟಿಗೆ, ಅಂಥ ಫುಡ್ಸು. ಮತ್ತು ಬಿ ಆ್ಯಕ್ಟಿವ್, ಸೆಡೆಂಟ್ರಿ ಲೈಫ್ ಸ್ಟೈಲ್ನ ನಾವು ತುಂಬ ಕಡಿಮೆ ಮಾಡಬೇಕು. ಇವಾಗ ಎಲ್ಲಿ ನೋಡಿದ್ರೇನು ಕಂಪ್ಯೂಟರ್ ಮುಂದೆ ಚಿಕ್ಕ ವಯಸ್ಸಿಂದ ಸ್ಕೂಲ್ ಚಿಲ್ಡ್ರನಿಂದ ಕೂತಿರ್ತೀವಿ, ಅಂಥದ್ದೆಲ್ಲ ಆದಷ್ಟು ಕಡಿಮೆ ಮಾಡಿ ಫಿಸಿಕಲಿ ಆ್ಯಕ್ಟಿವ್ ಇದ್ದರೆ ಪ್ರಿವೆನ್ಷನ್ is a possibility, ಅದೇನು ಮಿತ್ತಲ್ಲ. We can prevent a lot of diseases including cancer. So ಅದೇ ನಮ್ಮ ಮಿಷನ್ ಪ್ರಮೇಯದಲ್ಲಿ. ಅದರ ಬಗ್ಗೆ ನಾವು ಜಾಸ್ತಿ ಪ್ರೋಗ್ರಾಮ್ಸ್ ಮಾಡ್ತೀವಿ. ಕಮ್ಯುನಿಟೀಸ್, ಬಿಲ್ಡಿಂಗ್ ಹೆಲ್ತಿ ಕಮ್ಯುನಿಟೀಸ್ ಅನ್ನೋದು ನಮ್ಮದು mission.
Thank you madam, ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ, ತಮಗೆ ಧನ್ಯವಾದಗಳು.
ನಮಸ್ಕಾರ ಎಲ್ರಿಗೂ.
ನೋಡಿದ್ರಲ್ಲ ವೀಕ್ಷಕರೇ, CANCER ಅಂದ ತಕ್ಷಣವೇ ಕ್ಯಾನ್ಸಲ್ ಅನ್ನುವಂಥ ಮನಸ್ಥಿತಿಯಿಂದ ನಾವು ಹೊರಗೆ ಬರಬೇಕು. ಮತ್ತು ನಮಗೆ ಕಾಯಿಲೆ ಬಂದಿದೆಯಾ ಅಂತ ಡಾಕ್ಟರ್ ಹತ್ರ ಆಗಾಗ ನಾವು ಚೆಕ್ ಮಾಡಿಸ್ಕೊಂಡ್ರೆ ತಪ್ಪೇನೂ ಇಲ್ಲ. CANCER ಬರದಂತೆ ನಾವು ದೂರ ಇರಬೇಕು, ಅದನ್ನು ದೂರ ಇಡಬೇಕು ಅಂತಂದರೆ ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೋಬೇಕು. ಈ ಫುಡ್ ಹ್ಯಾಬಿಟ್ಸ್ ಆಗಿರ್ಬೋದು, ಮತ್ತು ಡ್ರಿಂಕ್ಸು, ಸ್ಮೋಕ್ಸು ಇಂಥದ್ದೆಲ್ಲ ಇವುಗಳಿಂದ ನಾವು ದೂರ ಇದ್ದರೆ ಬೆಟರ್ ಅನ್ನುವಂಥದ್ದು. ವಿಶ್ವಸಂಸ್ಥೆ ಕೂಡ ಒಂದು ಧ್ಯೇಯ ವಾಕ್ಯದಲ್ಲಿ ಹೇಳಿದೆ, ಏನು ಅಂದರೆ CANCER ಅನ್ನುವಂಥದ್ದನ್ನು ಬರೀ ಡಾಕ್ಟರ್ ಆದಂಥವ್ರು ಮೆಡಿಸಿನಿಂದ ಗುಣಮುಖ ಪಡಿಸುವಂಥದ್ದಲ್ಲ, ಜನರಲ್ಲಿ ಒಂದು ಅವೇರ್ನೆಸ್ ಬರಬೇಕು. ಯೂನಿಕ್ ಆಗಿ ನಾವೆಲ್ಲರೂ ಒಂದು ಹೋರಾಟವನ್ನು ಮಾಡಿದಾಗ ಈ ಒಂದು ರೋಗವನ್ನು ಗೆಲ್ಲೋದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಬಹಳಷ್ಟು ಮಹತ್ವದ ವಿಚಾರ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.